ನಮಸ್ತೆ, welcome back to my channel. ನನ್ನೆಲ್ಲ ಆತ್ಮೀಯ ವೀಕ್ಷಕರಿಗೂ ನನ್ನ ಚಾನಲ್ಗೆ ಸ್ವಾಗತನ ಕೋರ್ತಾ ಇದ್ದೀನಿ. ಇದು ಬಂದು ಶುಕ್ರವಾರದ ಬೆಳಗ್ಗಿನ ವಿಡಿಯೋ. ಇನ್ನು ಶ್ರಾವಣ ಮುಗೀತು, ಅಂದರೆ ಶ್ರಾವಣದ ಶುಕ್ರವಾರ ಇಲ್ಲಿಗೆ ಕಂಪ್ಲೀಟ್ ಆಯಿತು. ಲಾಸ್ಟ್ನೇ ಶುಕ್ರವಾರ, ಫಸ್ಟ್ನೇದಿಂದ ಲಾಸ್ಟ್ ಶುಕ್ರವಾರದವರೆಗೂ ಏನೇನು ಪೂಜೆ ಮಾಡಿದ್ವಿ, ಯಾವ್ಯಾವ ರೀತಿ ಮಾಡಿದ್ವಿ, ಪ್ರತಿ ಶುಕ್ರವಾರನೂ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಕೊನೆ ವಾರ ಅನ್ನೋ ಬೇಜಾರು ಕೂಡ ಇದೆ. ಈಗ ನಾನು ಒಲೆ ಪೂಜೆನ ಮಾಡ್ತಾಯಿದ್ದೀನಿ. ಅರಿಶಿನ ಕುಂಕುಮನ ಹಚ್ಚಿ ಹಾಗೆ ರಂಗೋಲಿ ಹಾಕಿ ನಾವು ಒಲೆನ ರೆಡಿ ಮಾಡಿದಾಗ ಕಾಣೋ ಚಂದನೇ ಬೇರೆ, ಆ ಲಕ್ಷಣನೇ ಬೇರೆ. ಯಾವಾಗಲೂ ಒಲೆ ಸಾರಿಸಿ ರಂಗೋಲಿ ಹಾಕಿ ಅರಿಶಿನ ಕುಂಕುಮನ ಹಚ್ಚಿದಾಗ ನಮ್ಮ ಅಮ್ಮ ಎಲ್ಲ ಮಾಡ್ತಿದ್ರು. ಹಾಗೆ ನಮ್ಮ ಅಜ್ಜಿ ಮನೇಲೆಲ್ಲನೂ ಕೂಡ ಈ ರೀತಿ ಮಾಡಿದಾಗ ಆ ಒಲೆ ಸಾರಿಸ್ತಾರಲ್ಲ, ಆ ಮಣ್ಣನ್ನು ತಂದು ಮಾಡಿದಾಗ ಅದ್ರ ಲುಕ್ಕೇ ಬೇರೆ. ಇವಾಗ ನಮ್ಮನೇಲಿ ಒಲೆ ಇಲ್ಲ, ಸ್ಟವ್ಗೆ ಆ ರೀತಿ ಮಾಡ್ತೀವಿ ಅಷ್ಟೇ. ಇನ್ನು ನಾನು ಅದನ್ನೆಲ್ಲ ಮಾಡಿ ತಿಂಡಿ ಮಾಡೋ ಅಷ್ಟರಲ್ಲಿ ನೇತ್ರ ಇಲ್ಲಿ ದೇವ್ರ ಫೋಟೋಗಳೆಲ್ಲ ಒರೆಸಿ ಗದ್ಗೆ ಎಲ್ಲನೂ ಕ್ಲೀನ್ ಮಾಡ್ಕೊತಾ ಇದ್ದಾಳೆ. ಇದೆಲ್ಲನೂ ಆದಮೇಲೆ ನಾವು ದೇವ್ರಿಗೆ ಸೀರೆ ಉಡ್ಸೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಇನ್ನು ಸೀರೆ ಒಂದು 20 ನಿಮಿಷ ಅನಿಸುತ್ತೆ, ಎಲ್ಲ ನೆರಿಗೆಲ್ಲ ಸರಿ ಮಾಡಿಕೊಂಡು ಸೆರಗೆಲ್ಲ ನೀಟಾಗಿ ಜೋಡಿಸ್ಕೊಂಡು ಪಿನ್ನೆಲ್ಲ ಹಾಕಿ ನಾವು ರೆಡಿ ಮಾಡ್ಕೊಳ್ಳೋದಕ್ಕೆ, ಆ ಸೀರೆ ಉಡ್ಸೋದಕ್ಕೆ ಒಂದು 20 ನಿಮಿಷ ತೊಗೊಂಡ್ವಿ.
ಅತ್ತೆ ಗ್ರೀನ್ ಕಲರ್ದು ಪ್ಯೂರ್ ಕಾಟನ್ ಸೀರೆನ ತಂದಿದ್ದರು. ಈ ಕಾಟನ್ ಸೀರೆ ನಾವು ಹೇಗೆ ಮಡಿಸ್ತೀವೋ ಹಾಗೆ ಕೂರ್ತಾಯಿತ್ತು, ತುಂಬ ನೀಟಾಗಿ ಕುತ್ಕೊಳ್ತು. ಹಾಗೆ ಪ್ರತಿ ಆ ಶುಕ್ರವಾರ ಉಡ್ಸಿದ್ದಕ್ಕಿಂತ ಈ ವಾರ ತುಂಬಾ ನೀಟಾಗಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಯಾಕಂದರೆ ಕಲರ್ ಕೂಡ ಹಾಗೇ ಇತ್ತು, ಸೀರೆ ಕೂಡ ಸಾಫ್ಟಾಗಿದ್ದರಿಂದ ನಾವು ಹೇಗೆ ಉಡಿಸ್ತೀವೋ ಹಾಗೆ ಸೀರೆ ಕೂರ್ತು. ಇನ್ನು ಇಷ್ಟು ರೆಡಿ ಮಾಡಿಕೊಂಡು ಪಿನ್ನೆಲ್ಲ ಹಾಕಿ ಜೋಡಿಸಿ ಇಟ್ಕೊಂಡ್ವಿ. ನಾ ಹಿಡ್ಕೋತೀನಿ, ನಾವು ಸಮ ಮಾಡ್ತಾರೆ. ಸೆರಗನ್ನ ನಾವು ಸೆರಗು ಪಾರ್ಟ್ನ ನಾವು ಎರಡು ಮೊಳನ ಮಾಡ್ಕೊಂಡ್ವಿ. ಯಾಕಂದರೆ ಎರಡು ಕಡೆ ಮಾಡಲಿಲ್ಲ, ಒಂದೇ ಕಡೆಯೇ ಉದ್ದ ಬಿಟ್ಕೊಂಡ್ವಿ. ಯಾಕಂದರೆ ನಾವು ಉಡ್ಸ್ಬೇಕಾಗಿರೋ ಯಾವ ರೀತಿ ಅಂದ್ಕೊಂಡಿದ್ವಿ ಆ ರೀತಿ ಉಡ್ಸ್ಬೇಕಂದ್ರೆ ಒಂದೇ ಕಡೆ ಬಿಟ್ಟರೆ ಸಾಕು, ಅದನ್ನು ಎರಡು ಮೊಳ ಬಿಟ್ಕೊಂಡ್ವಿ. ಹಾಗಾಗಿ ಸೆರಗು ಕೆಲಸ ಏನೂ ಜಾಸ್ತಿ ಟೈಮ್ ಹಿಡಿಲಿಲ್ಲ, ಬಟ್ ನೆರಿಗೆನೇ ಜಾಸ್ತಿ ಟೈಮ್ ಹಿಡಿದಿದ್ದು. ಯಾಕಂದರೆ ಮೇಲೆ ಕೆಳಗೆ ಎರಡೂ ಕಡೆ ಸಮನಾಗಿ ಇರಬೇಕು, ಇಲ್ಲಾಂದರೆ ಸೀರೆನ ನಾವು ನೀಟಾಗಿ ಹರಡಿಸಿದಾಗ, ನೆರಿಗೆಗಳನ್ನ ಹರಡಿಸಿದಾಗ ಅದು ಹೆಚ್ಚು ಕಮ್ಮಿ ಕಾಣಿಸಿದ್ರೆ ಅಷ್ಟು ಚೆನ್ನಾಗಿ ಕಾಣೋದಿಲ್ಲ. ಹಾಗಾಗಿ ನಾವು ನೀಟಾಗಿ ಸೆರಗನ್ನ ಸೀರೆ ನೆರಿಗೆಗಳನ್ನ ಜೋಡಿಸ್ಕೊಂಡು ಜೋಡಿಸ್ಕೊಂಡು ಇಬ್ಬರೂ ಕೂಡ ಒಂದು 20 ನಿಮಿಷ ನಮಗೆ ಇದು ಟೈಮ್ ತೊಗೊಳ್ತು. ಸೀರೆ ಸಾಫ್ಟಾಗಿದ್ರೂ ಇಷ್ಟು ಟೈಮ್ ತೊಗೊಂಡೇ ತೊಗೊಳುತ್ತೆ. ಇದೆಲ್ಲ ಸರಿ ಮಾಡಿಕೊಂಡು ಸೀರೆ ಉಡಿಸೋಷ್ಟು ಎಲ್ಲನೂ ಸೇರಿ ನಾನು 20 ಮಿನಿಟ್ಸ್ ಅಂತ ಹೇಳಿದ್ದು. ಕ್ಲಿಪ್ಸ್ಗಳ ಸಹಾಯದಿಂದ ಅದನ್ನೆಲ್ಲನೂ ನಾವು ಟ್ಯಾಗ್ ಮಾಡ್ಕೊಂಡ್ವಿ. ಈ ಮಧ್ಯೆ ಮಕ್ಕಳು ಕೂಡ ಬಂದು ಸ್ವಲ್ಪ ಡಿಸ್ಟರ್ಬ್ ಮಾಡ್ತಾಯಿದ್ರು. ಹಾಗಾಗಿ ಅವ್ರನ್ನ ಅಲ್ಲೇ ಹೊರಗಡೆ ಕೂರಿಸಿ ದೇವ್ರ ಮನೆ ಬಾಗಿಲಲ್ಲೇ ಕೂರಿಸ್ಬಿಟ್ಟು ಕ್ಲೀನ್ ಇದನ್ನೆಲ್ಲ ನೀಟಾಗಿ ಜೋಡಿಸ್ಕೊತಾ ಇದ್ವಿ. ಇಬ್ಬರು ಇರೋದ್ರಿಂದ ನಮಗೆ ಕೆಲಸ ತುಂಬಾ ಸುಲಭ ಆಗುತ್ತೆ. ನಾವಿಬ್ಬರು ಬೇರೆ ಕೆಲಸ ಮಾಡ್ತಿದ್ರೆ ಅತ್ತೆ ಏನೋ ಒಂದು ಕೆಲಸ ಮಾಡ್ಕೊಳ್ತಾ ಇರ್ತಾರೆ. ಸೊ ಹಾಗಾಗಿ ನಮಗೇನು ಕಷ್ಟ ಅನ್ಸೋದಿಲ್ಲ, ಆರಾಮಾಗಿ ಕೆಲಸಗಳು ನಡೆದೋಗ್ಬಿಡುತ್ತೆ. ಇನ್ನು ನಾವು ಆ್ಯಕ್ಚುಲಿ ಸಂಜೆ ಅನ್ನೋಷ್ಟರಲ್ಲಿ ಬೇಗ, ಅಂದರೆ ಒಂದು 4 ಗಂಟೆ ಅನ್ನೋಷ್ಟರಲ್ಲಿ ಎಲ್ಲ ಮುಗಿಸ್ಬಿಟ್ಟು ಮುತ್ತೈತನ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡಿದ್ವಿ. ಕೊನೆ ವಾರ ಆಗಿರೋದ್ರಿಂದ ದೇವರಿಗೆ ನೈವೇದ್ಯನೂ ಕೂಡ ಮಾಡಬೇಕು, ಒಬ್ಬಟ್ಟೆಲ್ಲ ಮಾಡಬೇಕಲ್ಲ, ಸ್ವಲ್ಪ ಲೇಟೇ ಆಯಿತು. ದೇವರಿಗೆ ನರಿಗೆ ಮತ್ತು ಸೆರಗು ಎಲ್ಲನೂ ಸರಿ ಮಾಡಿ ಅದಕ್ಕೆ ನೀಟಾಗಿ ಪಿನ್ಗಳನ್ನ ಮಾಡಿ ಇಟ್ಕೊಂಡು ದೇವ್ರಿಗೆ ಉಡ್ಸೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಆ ಗದ್ಗೆ ಮೇಲೆ ನಾನು ಈ ಸರಿ ದೇವ್ರಿಗೆ ಪ್ರತಿ ಸರಿನೂ ಏನೂ ಹಾಕ್ತಾ ಇರಲಿಲ್ಲ. ಗದ್ಗೆ ಮೇಲೆ ಈ ಸರಿ ವೈಟ್ ಬಟ್ಟೆ ಹಾಸ್ಕೊಳ್ಳೋಣ ಅಂತೇಳಿ ವೈಟ್ ಬಟ್ಟೆನ ನೀಟಾಗಿ ಹಾಕ್ಕೊಂಡಿದ್ದೀನಿ. ಒಂದು ಶಾಲ್ ಇತ್ತು ವೈಟ್ ಕಲರ್ದು ಮನೆಯಲ್ಲಿ, ಅದನ್ನೇ ಹಾಸ್ಕೊಂಡೆ. ಯಾಕಂದರೆ ಸ್ವಲ್ಪ ಡಿಫ್ರೆಂಟಾಗಿ ಕಾಣುತ್ತೆ. ಯಾವಾಗಲೂ ನಾವು ಏನು ಹಾಕ್ತೇನೆ ಮಾಡಿದ್ವಿ, ಸೊ ಲುಕ್ಕು ಬೇರೆ ಥರ ಅನಿಸೋದೇ ಇಲ್ಲ ಅಂತಂದ್ಬಿಟ್ಟು ವೈಟ್ ಬಟ್ಟೆನ ಹಾಕ್ಕೊಂಡಿದ್ದೆ. ಆ್ಯಂಡ್ ಲಾಸ್ಟ್ ಟೈಮು ನಾವು ಅಕ್ಕಿ ಹಾಕಿರಲಿಲ್ಲ ಕೆಳಗಡೆ, ಅತ್ತೆ ಹಾಕಬೇಕಾಗಿತ್ತು ಅಂತ ಹೇಳಿದರು ಅಂತೇಳಿ ಲಾಸ್ಟ್ ವೀಡಿಯೋನಲ್ಲಿ ನಿಮಗೆ ಶೇರ್ ಮಾಡಿದ್ದೆ ನಾನು. ಸೊ ಹಂಗಾಗಿ ಈ ಸರಿ ಅಕ್ಕಿ ತಪ್ಪದೆ ಹಾಕೋಣ ಅಂತೇಳಿ ಫಸ್ಟು ಅಕ್ಕಿನ ಹಾಕಿಬಿಟ್ಟೆ. ಅಕ್ಕಿ ಹಾಕಿ ಫಸ್ಟು ಕಳಸಿ ಆಮೇಲೆ ಕಳಶನ ಇಟ್ಟೆ. ಕಳಶ ಏನಾದರೂ ಬೀಳುತ್ತೇನೋ ಅಂತ ಅತ್ತೆಗೆ ಭಯ ಇತ್ತು. ಸೊ ಅದಕ್ಕೆ ಅವ್ರಿಗೆ ತೋರಿಸಿದ್ವಿ, ಈ ರೀತಿ ಸ್ಟಿಫಾಗಿ ಕುತ್ಕೊಳ್ಳುತ್ತೆ, ಅದೇ ಧೈರ್ಯದ ಮೇಲೆ ನಾವು ಇಡ್ತಾ ಇರೋದು. ಈ ಕಳಸಿ ಕಂಠ ಉದ್ದ ಇರೋದ್ರಿಂದ ಹಾಗೆಯೇ ಕಳಶದ್ದು ತಳಭಾಗ ಉದ್ದವಾಗಿದೆ, ಎರಡೂ ನೀಟಾಗಿ ಕ್ಲಿಪ್ಸ್ ಕರೆಕ್ಟಾಗಿ ಕುತ್ಕೊಳ್ಳುತ್ತೆ. ಹಾಗಾಗಿ ಯಾವುದೇ ತೊಂದರೆ ಇಲ್ಲ ಅಂತ ಹೇಳಿದ್ವಿ. ಅರಿಶಿನ ಕುಂಕುಮನ ಹಾಕಿ ಇವಾಗ ಇಡ್ತಾ ಇದ್ದೀವಿ. ಆ್ಯಂಡ್ ನಾವು ಸ್ಕೇಲ್ನ ಕಟ್ಟಿದ್ದೀವಿ. ಆ ಸ್ಕೇಲ್ನ ಎಕ್ಸ್ ಆಕಾರದಲ್ಲಿ ಕಟ್ಟಿದ್ರೆ ಯಾವುದೇ ಥರ ಅದು ಅಳ್ಳಾಡೋದೇ ಇಲ್ಲ, ನೀಟಾಗಿ ಕಟ್ಕೋಬೇಕಷ್ಟೇ. ಅದೊಂದು ಸ್ವಲ್ಪ ಟ್ರಿಕ್ಸ್ ಇದೆ, ಅದನ್ನು ಆ ರೀತಿ ಕಟ್ಕೊಂಡ್ರೆ ಆಯಿತು. ಅದು ಲಾಸ್ಟ್ ವೀಡಿಯೋದಲ್ಲಿ ತೋರಿಸ್ಕೊಂಡಿದ್ದೀನಿ. ಅದನ್ನು ಎಕ್ಸ್ ಆಕಾರದಲ್ಲಿ ಕಟ್ಕೋಬೇಕು ಅಷ್ಟೇ. ಆವಾಗ ನೀಟಾಗಿ ಕುತ್ಕೊಳ್ಳುತ್ತೆ, ಅಳ್ಳಾಡೋದೇ ಇಲ್ಲ. ಎಷ್ಟು ವೆಯ್ಟ್ ಹಾರಗಳಾಕಿದಾಗ, ದಂಡಿ ಕಟ್ಟಿದಾಗ ಯಾವುದೇ ಥರ ಅಳ್ಳಾಡೋದಿಲ್ಲ, ಅದು ನೀಟಾಗಿ ಕುತ್ಕೊಂಡಿರುತ್ತೆ. ಇನ್ನು ಫಸ್ಟು ಕೆಳಗಡೆ ಕಳಸಿ ಗುಡ್ಸಿ ನೋಡಿದ್ವಿ, ಬಟ್ ಅದು ತುಂಬ ಕೆಳಗಂತ ಅನ್ನಿಸ್ತು. ಹಾಗಾಗಿ ಇವಾಗ ಕಳಶನೂ ಇಟ್ಟು ನೋಡ್ತಾ ಇದ್ದೀವಿ. ಆದ್ರೂ ಅದು ಕೆಳಗೇ ಜರೀತು. ಯಾಕಂದರೆ ನಾವು ಸೆರಗನ್ನ ಮೇಲ್ಗಡೆ ಸ್ಕೇಲಿಂದ ಹಾಕ್ಕೊಳ್ಳೋದ್ರಿಂದ ಇದು ಪರವಾಗಿಲ್ಲ, ನೆರಿಗೆ ಪಾರ್ಟ್ ಕೆಳಗಡೆನೇ ಇರಲಿ, ಸ್ವಲ್ಪ ಮುಂದೆ ನೆರಿಗೆಗಳನ್ನ ಹರಡ್ಸಿದ್ರಾಯ್ತು ಅಂತ ಅಂದ್ಕೊಂಡಿದ್ವಿ. ಸೊ ಹಂಗೇನೆ ಮಾಡಿದ್ವಿ. ಇವಾಗ ದಾರದಿಂದ ಹೊಲಿತಾ ಇದ್ದೀನಿ. ಯಾಕಂತಂದರೆ ಪಿನ್ನುಗಳು ಹಾಕಿದ್ರೆ ಬಿಟ್ಟೋಗೋ ಚಾನ್ಸಸ್ ಇರುತ್ತೆ, ಯಾಕಂದರೆ ನರಿಗೆಗಳು ತುಂಬ ಜಾಸ್ತಿ ಆಗಿದೆ. ಹಾಗಾಗಿ ದಾರದಿಂದ ನಾನು ಹೊಲಿಗೆನ ಹಾಕ್ಕೊಂಡ್ಬಿಟ್ಟೆ. ಒಂದೆರಡು ಹೊಲಿಗೆನ ಹಾಕ್ಕೊಂಡ್ರೆ ನೀಟಾಗಿ ಕುತ್ಕೊಂಡ್ಬಿಡುತ್ತೆ. ಇನ್ನು ನಿಧಾನಕ್ಕೆ ಆ ಹೊಲಿಗೆಗಳನ್ನ ತೆಗಿಯೋ ಟೈಮ್ನಲ್ಲಿ ಬಿಚ್ಕೊಂಡ್ರೆ ಆಯಿತು ಅಂಥೇಳಿ ದಾರದಿಂದ, ಸೂಜಿ ದಾರದ ಸಹಾಯದಿಂದನೇ ನಾನು ಅದನ್ನು ಹೊಲ್ಕೊಂಡೆ.
ನೆರಿಗೆ ಪಾರ್ಟ್ ಕಂಪ್ಲೀಟ್ ಆಯಿತು. ಅದನ್ನು ದಾರದಿಂದ ಹೊಲಿದ್ಬಿಟ್ಟು ಸ್ವಲ್ಪ ನೆರಿಗೆಗಳನ್ನ ಸ್ಪ್ರೆಡ್ ಮಾಡಿಕೊಂಡೆ. ಅದಾದಮೇಲೆ ಇವಾಗ ಸೆರಗನ್ನ ತೊಗೊಂಡು ಹಿಂದೆಯಿಂದ ಮುಂದೆಯಿಂದ ತೊಗೊಂಡು ಹಿಂದೆಯಿಂದ ಮತ್ತೆ ಮುಂದೆ ತೊಗೊಂಡೆ. ಸೊ ಹಂಗಾಗಿ ಎರಡೂ ಕಡೆ ಅದು ನೀಟಾಗಿ ಕುತ್ಕೊಂತು. ಹಾಗೆ ದೇವರು ಚಕ್ಕ ಮಕ್ಳು ಹಾಕ್ಕೊಂಡು ಕೂತಿದೆ ಅನ್ನೋ ರೀತಿ ನಮಗೆ ಭಾಸ ಆಗಬೇಕು ಮುಂದೆಯಿಂದ ನೋಡಿದ್ರೆ. ಆ ರೀತಿ ನಾವು ಸೀರೆನ ಸೆಟಪ್ ಮಾಡಿದ್ವಿ. ಅದಕ್ಕೆ ಒಂದು ಸ್ವಲ್ಪ ನಾವು ಕವರ್ನ ಬಾಲ್ ರೀತಿ ಮಾಡಿಬಿಟ್ಟು ಕೆಳಗಡೆ ಹಿಂದೆಯಿಂದ ಅದನ್ನು ಇಟ್ಟಾಗ ಸ್ವಲ್ಪ ಆ ದೇವರು ಕೂತಿರೋ ಥರ ಕಾಣಿಸ್ತಾ ಇತ್ತು. ನೀವು ಗಮನಿಸ್ಬೋದು, ಆ ರೀತಿ ಕಾಣುತ್ತೆ. ನಾನು ನೆಕ್ಸ್ಟ್ ವೀಡಿಯೋಸ್ ಕ್ಲಿಪ್ಪಿಂಗ್ಸಲ್ಲಿ ಗೊತ್ತಾಗುತ್ತೆ ನಿಮಗೆ. ಈ ರೀತಿ ಮಾಡಿಕೊಂಡು ಫಸ್ಟ್ ಡಾಬ್ನ ಕಟ್ಕೊಂಡ್ಬಿಟ್ವಿ, ಯಾಕಂದರೆ ಫಸ್ಟ್ ಸೆರಗು ಬಂದು ನೀಟಾಗಿ ಕುತ್ಕೊಂಡ್ಬಿಡಲಿ ಅಂಥೇಳಿ. ಇನ್ನು ಅದಾದಮೇಲೆ ನೆರಿಗೆಗಳನ್ನ ಇನ್ನೂ ನೀಟಾಗಿ ಸ್ಪ್ರೆಡ್ ಮಾಡ್ಕೋಬೇಕಾಗಿತ್ತು. ಅದನ್ನೆಲ್ಲನೂ ನೀಟಾಗಿ ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೀವಿ. ಈ ಸೀರೆ ಮಾತ್ರ ಸ್ವಲ್ಪನೂ ಕಷ್ಟನೇ ಅನ್ನಿಸ್ಲಿಲ್ಲ. ನೆರಿಗೆಗಳು ಮಾಡುವಾಗ ಸ್ವಲ್ಪ ನಮಗೆ ಅಂದರೆ ತುಂಬ ನೆರಿಗೆಗಳು ಬಂತಲ್ಲ ಜೋಡಿಸ್ಕೊಳ್ಳೋಕ್ಕೆ, ಅಂದರೆ ಸಮಾನವಾಗಿ ಜೋಡಿಸ್ಕೊಳ್ಳೋಕ್ಕೆ ನಮಗೆ ಸ್ವಲ್ಪ ಟೈಮ್ ತೊಗೊಳುತ್ತು. ಅಷ್ಟು ಬಿಟ್ಟರೆ ತುಂಬ ನೀಟಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂದರೆ, ಎದುರುಗಡೆಯಿಂದ ನೋಡ್ತಾ ಇದ್ದರೆ ದೇವರು ಕೂತಿದ್ದಾಳೇನೋ ಬಂದು ಪ್ರತಿಷ್ಠಾಪನೆ ಮಾಡಿದ್ದಾರೆ ಅನ್ನೋ ರೀತಿ ಕಾಣಿಸ್ತಾ ಇತ್ತು. ತುಂಬ ಚೆನ್ನಾಗಿ ಬಂದಿತ್ತು. ನರಿಗೆಗಳು ಕೂಡ ಎಷ್ಟು ನೀಟಾಗಿ ಕೂತಿತ್ತು. ಈ ರೀತಿ ನಾನು ಪೇಪರ್ ಬಾಲ್ನ ಇಟ್ಟು ಕವರ್ ಮಾಡಿದೆ. ದೇವರು ಕೂತಿರೋ ಥರ ಕಾಣುತ್ತೆ ಅಂಥೇಳಿ ಈ ರೀತಿ ಕವರ್ ಮಾಡ್ಕೊಂಡ್ವಿ. ಹೀಗೆ ದೇವರು ಕಾಣಿಸುತ್ತೆ. ಬಟ್ ಸೆರಗು ಎಲ್ಲ ನಿಮಗೆ ಆ ಕಡೆ ಈ ಕಡೆ ಆದಂಗೆ ಕಾಣಿಸ್ತಾ ಇದೆ ಇವಾಗ. ಅದನ್ನು ನಾವು ಒಡವೆ ಎಲ್ಲ ಹಾಕಿ ಹಾರ ಎಲ್ಲ ಹಾಕಿದಾಗ ನೀಟಾಗಿ ಅದನ್ನು ಸ್ಟಿಫಾಗಿ ಆ ಕಡೆ ಈ ಕಡೆ ಹೋಗಿರೋದನ್ನು ನೀಟಾಗಿ ರೆಡಿ ಮಾಡಿಬಿಟ್ಟು ಕಾಣದೇ ಇರೋ ಥರನೇ ಮಾಡಿದ್ದೀವಿ. ಇನ್ನು ಒಡವೆಗಳೆಲ್ಲ ಹಾಕ್ತಾಯಿದ್ದೆ. ಅದೇ ಟೈಮಲ್ಲಿ ಚಿರು ಮತ್ತು ಶ್ರೇಯಾನ್ ಬಂದುಬಿಟ್ಟು ನನ್ನ ಟ್ರೇಪಾಡ್ನ ಅಳ್ಳಾಡ್ಸೋದು, ಇಟ್ಕೊಳ್ಳೋದು ಮಾಡ್ತಾಯಿದ್ರು. ಆ ಟ್ರೇಪಾಡ್ ಇಟ್ಕೊಂಡು ನಾನು ವೀಡಿಯೋ ಮಾಡ್ತಿದ್ದಾಗ ಆದಷ್ಟು ಅವ್ರು ಬಂದು ಸ್ವಲ್ಪ ಟ್ರೇಪಾಡ್ನ ಇಟ್ಕೊಂಡು ಅಳ್ಳಾಡ್ಸೋದು, ಅದನ್ನು ಎತ್ಕೊಂಡ್ಬಿಡೋದು ಮಾಡ್ತಿರ್ತಾರೆ. ಯಾಕಂದರೆ ನಾನು ಚಿಕ್ಕ ಟ್ರೇಪಾಡ್ನ ಯೂಸ್ ಮಾಡ್ತಾ ಇರೋದು. ಸದ್ಯಕ್ಕೆ ಅದೇ ಇರಲಿ, ಆಮೇಲೆ ಆಮೇಲೆ ಮುಂದೆ ನೋಡೋಣ ತೊಗೊಂಡ್ರಾಯ್ತು ಅಂದ್ಕೊಂಡಿದ್ದೀನಿ. ಇನ್ನು ದೇವ್ರ ಸೀರೆ ಎಲ್ಲ ಮುಗಿಸಿ ಒಡವೆಗಳೆಲ್ಲ ಹಾಕಿ ನಾನು ಇನ್ನು ಒಬ್ಬಟ್ಟಿಗೆ ರೆಡಿ ಮಾಡ್ಕೋಬೇಕು ಅಂತೇಳಿ ಬಂದೆ. ಆಲ್ರೆಡಿ ನಾನು ಬೇಳೆನ ಕೂಗ್ಸೋಕ್ಕಿಟ್ಟೆ, ಸೀರೆ ಉಡ್ಸೋಕೆ ಹೋಗಿದ್ದೆ. ಇನ್ನು ಬೇಳೆ ಎಲ್ಲ ಕೂಗಿದೆ, ಅದೆಲ್ಲ ಆರಿದ್ಮೇಲೆ ಬೆಲ್ಲ ಮತ್ತು ಏಲಕ್ಕಿನ ಕೂಡಿಸ್ತಾ ಇದ್ದೀನಿ.
ಈ ಬೆಲ್ಲನ ಸೇರಿಸಿದ್ಮೇಲೆ ತುಂಬ ಹೊತ್ತು ಕುದಿಯುತ್ತೆ, ಹಾಗಾಗಿ ಬೇಗನೆ ಆಗಿಬಿಡಲಿ ಅಂತೇಳಿ ಇದನ್ನು ಕೂಗ್ಸೋಕೆ ಇಟ್ಬಿಟ್ವಿ. ಇನ್ನು ಕೂಗಿಸಿ ಅದೆಲ್ಲ ಆದಮೇಲೆ ಬೆಲ್ಲನ ಸೇರಿಸಿ ಅದು ಹೂರ್ಣನ ಅರೆದು ಇವಾಗ ನಾವು ಒಬ್ಬಟ್ಟು ಮತ್ತು ಕಡುಬನ್ನ ಮಾಡಿದ್ದು. ಈ ಕಡುಬುಗಳನ್ನ ಯಾವುದೇ ರೀತಿ ಅಚ್ಚು ಯೂಸ್ ಮಾಡ್ಕೊಂಡು ಮಾಡಿಲ್ಲ, ಕೈಯಲ್ಲೇ ಮುರಿದಿದ್ದೀವಿ. ನಮ್ಮ ಕಡೆ ಮುರಿಯೋದು ಅಂತ ಹೇಳ್ತಾರೆ, ಅದನ್ನು ಕೈನಲ್ಲೇ ಮಾಡಿದ್ದೀನಿ ನಾನು. ಬೇರೆ ಬೇರೆ ಯಾವುದೇ ಥರ ತಿಂಡಿಗಳು ಮಾಡೋಕ್ಕಾಗಲಿಲ್ಲ, ಹಾಗಾಗಿ ಒಬ್ಬಟ್ಟು ಮತ್ತು ಕರಿಗಡುಬು ಮಾಡಿದ್ವಿ. ಹಾಗೆ ಕೆಲವೊಂದು ಸ್ವೀಟ್ಸ್ಗಳನ್ನ ತರಿಸಿದ್ವಿ. ಎಲ್ಲ ಸ್ವೀಟ್ಸು, ಕರಿಗಡುಬು, ಒಬ್ಬಟ್ಟು ಇವುಗಳನ್ನ ನೈವೇದ್ಯಕ್ಕೆ ಅಂತೇಳಿ ಇಟ್ವಿ. ನಾನು ಹೂರಣ ಎಲ್ಲನೂ ರೆಡಿ ಮಾಡ್ಕೊಳ್ಳೋ ಅಷ್ಟರಲ್ಲಿ ನೇತ್ರ ಬಂದುಬಿಟ್ಟು ಅನ್ನ, ಸಾಂಬಾರು, ಬದನೆಕಾಯಿ ಪಲ್ಯ ಇದನ್ನೆಲ್ಲ ಮಾಡಿಕೊಂಡ್ಲು. ನಮ್ಮ ಕಡೆ ಹೋಳಿಗೆ ಸೈಡ್ಗೆ ಬದನೆಕಾಯಿ ಪಲ್ಯ ಇರಲೇಬೇಕು. ಸೊ ಹಾಗಾಗಿ ಅವಳು ಇದನ್ನೆಲ್ಲ ಮಾಡಿಕೊಂಡ್ಲು. ಅದಾದಮೇಲೆ ನಾವು ಆಗಿಲ್ಲ ಅಂಥೇಳಿ ರಂಗೋಲಿ ಮಧ್ಯಾಹ್ನನೇ ಹಾಕಿದೆ. ಬೆಳಗ್ಗೆನೇ ಹಾಕ್ಬೇಕು ಅಂದ್ಕೊಂಡಿದ್ದೆ, ಬಟ್ ನೀಟ್ ಅಷ್ಟೊಂದು ಟೈಮ್ ಸಿಗಲಿಲ್ಲ. ಇನ್ನು ಸೀರೆ ಉಡ್ಸೋದು, ಅಡುಗೆ ಮಾಡೋದು ಅಲ್ಲೇ ಟೈಮ್ ಹೋಗ್ಬಿಡ್ತು. ಸೊ ಹಂಗಾಗಿ ಮಧ್ಯಾಹ್ನ ರಂಗೋಲಿನ ಹೊರಗಡೆ ಹಾಕಿದೆ. ಮನೆ ಮುಂದೆ ಸ್ವಲ್ಪ ಜಾಗ ಇದೆ, ಅಲ್ಲಿ ರಂಗೋಲಿನ ಹಾಕಿದ್ವಿ. ಇನ್ನು ಎಲ್ಲನೂ ಅಷ್ಟು ರಂಗೋಲಿ ಮುಗಿಸ್ಕೊಂಡು ಬರೋಷ್ಟರಲ್ಲಿ ಅತ್ತೆ ಸೀರೆ ಎಲ್ಲ ದೇವ್ರಿಗೆ ನಾವು ಉಡ್ಸಿದ್ವಲ್ಲ ಅದೆಲ್ಲ ಆದಮೇಲೆ ಅಲಂಕಾರ ಎಲ್ಲ ಮಾಡಿದ್ರು. ಇನ್ನು ನಾವು ಹೊಸ್ಲಿಗೆ ರಂಗೋಲಿ, ಗೇಟ್ ಮುಂದೆ ರಂಗೋಲಿ ಎಲ್ಲ ಹಾಕಿದ್ವಿ. ನೈವೇದ್ಯಗಳು, ಹಣ್ಣು, ಬಾಳೆಕಂಬ, ನಾನು ಫ್ಲವರ್ ಪಾಟ್ಗಳನ್ನ ತರಿಸಿದ್ದೆ. ಆ ಪಾಟ್ಗಳು ಎಲ್ಲನೂ ಇಟ್ಟು ನೀಟಾಗಿ ಎಲ್ಲನೂ ಅಲಂಕಾರ ಮುಗಿಸ್ಬಿಟ್ರು ಅವರು. ಅದೆಲ್ಲ ಆದಮೇಲೆ ನಾನು ನೇತ್ರ ಮತ್ತೆ ಇಲ್ಲಿ ದೇವ್ರ ಮುಂದೆ ರಂಗೋಲಿ ಹಾಕೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಈ ರೀತಿ ಬಂದಿದೆ ರಂಗೋಲಿ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ನಾನು ಅಂದ್ಕೊಂಡಿದ್ದೆ ತುಂಬ ಚಿಕ್ಕದಾಗಿ ಹಾಕ್ಬಿಟ್ರಾಯ್ತು ಬಿಡು, ಯಾಕಂದರೆ ಹೆವಿ ಕಾಣಿಸುತ್ತೆ. ಆಲ್ಮೋಸ್ಟ್ ದೇವ್ರ ಮುಂದೆಗಡೆ ತುಂಬಾ ಸ್ಪೇಸ್ ಇರಬೇಕು ಕುತ್ಕೊಂಡು ನಿಂತ್ಕೊಂಡು ಪೂಜೆ ಎಲ್ಲ ಮಾಡೋಕ್ಕೆ ಅಂತ ಅಂದ್ಕೊಂಡಿದ್ವಿ. ಆದರೂ ರಂಗೋಲಿ ಹಾಕಿದಾಗ ಆ ಲುಕ್ಕೇ ಚೇಂಜ್ ಆಗುತ್ತೆ. ಸೊ ಹಾಗಾಗಿ ರಂಗೋಲಿ ಹಾಕೋಣ ಅಂಥೇಳಿ ಹಾಕ್ಸಿದ್ಲು ನೇತ್ರ. ಸೊ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂಥೇಳಿ. ಹೆಣ್ಮಕ್ಳಿರೋ ಮನೆಯಲ್ಲಿ ದೇವ್ರ ಅಲಂಕಾರ ಎಷ್ಟು ಚೆನ್ನಾಗಿ ಮಾಡಿರ್ತಾರೋ ಹಾಗೆ ಹೆಣ್ಮಕ್ಳು ಕೂಡ ಚೆನ್ನಾಗಿ ರೆಡಿಯಾಗಿರ್ತಾರೆ. ಹಾಗೆ ನಾವು ಕೂಡ ಇಳಕಲ್ ಸೀರೆನ ಉಟ್ಕೊಂಡು ಎಲ್ಲರೂ ರೆಡಿಯಾದ್ವಿ. ಎಲ್ಲ ಅತ್ತೆ ಸೀರೆಗಳು ತುಂಬಾ ಚೆನ್ನಾಗಿದ್ವು, ಅವನ್ನ ಉಟ್ಕೊಂಡ್ವಿ. ಎಲ್ಲ ಅಲಂಕಾರ ಎಲ್ಲ ಆದಮೇಲೆ ನಮ್ಮ ನೇಬರ್ಸ್ ಮನೆಗೂ ಕೂಡ ಹೋಗಿದ್ವಿ. ಅವ್ರು ಮೊದಲೇ ಬಂದು ಕರೆದಿದ್ರು, ಬನ್ನಿ ನಮ್ಮ ಮನೆಗೂ ಅರ್ಶಿನ ಕುಂಕುಮ ತೊಗೊಂಡು ಹೋಗೋಕ್ಕೆ. ಯಾಕಂದರೆ ಪ್ರತಿ ವಾರನೂ ಅವ್ರ ಮನೆಗೆ ಹೋಗಿದ್ದೀವಿ ಅರ್ಶಿನ ಕುಂಕುಮ ತೊಗೊಳೋದಕ್ಕೆ. 3 ವಾರ ಆಗುತ್ತೆ, ಕೊನೆ ವಾರನೂ ಹೋಗೋಣ ಅಂತೇಳಿ ಹೋದ್ವಿ. ಯಾವಾಗಲೇ ಆಗಲಿ ನಾವು ಅವ್ರ ಮನೆಗೆ ಅರ್ಶಿನ ಕುಂಕುಮಕ್ಕೆ ಹೋಗ್ತೀವಿ. ಸೊ ಅರ್ಶಿನ ಕುಂಕುಮನ ಕೊಡೋದಕ್ಕೆ ಸ್ಟಾರ್ಟ್ ಮಾಡಿದರು. ಅಷ್ಟರಲ್ಲಿ ಆ ಅಲಂಕಾರನ ನೋಡ್ಕೊಳ್ಳೋಣ ಅಂತೇಳಿ ಒಂದು ಕ್ಲಿಪ್ಪಿಂಗ್ಸ್ ತೊಗೊಂಡೆ.
ಈ ಸರಿ ಶ್ರಾವಣ ಮಾಸ ಹೇಗೆ ಕಳೀತು ಅಂತಲೇ ಗೊತ್ತಿಲ್ಲ. ಯಾಕಂದರೆ ತಿಂಗಳು ಪೂರ್ತಿ ನಾವು ಶ್ರಾವಣ ಮಾಸದಲ್ಲಿ ಲಕ್ಷ್ಮಿ ಗುಂಗಲ್ಲೇ ಇದ್ಬಿಟ್ವಿ. ಯಾಕಂದರೆ ಈ ವಾರ, ಮುಂದಿನ ವಾರ, ಅದ್ರ ನೆಕ್ಸ್ಟ್ ವಾರ ಯಾವ್ಯಾವ ರೀತಿ ಮಾಡಬೇಕು ಅನ್ನೋ ಗುಂಗಲ್ಲೇ ಅದರಲ್ಲೇ ನಮ್ಮ ಇಡೀ ತಿಂಗಳು ಕಳೆದೇ ಹೋಗ್ಬಿಡ್ತು. ಇನ್ನು ಪ್ರತಿ ಈ 4 ವಾರಗಳ ಪೂಜೆನ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಕಂಪ್ಲೀಟ್ ವೀಡಿಯೋಗಳನ್ನ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ಪ್ಲೀಸ್ ಟೈಮ್ ಮಾಡಿಕೊಂಡು ಒಂದು ಸರಿ ಚೆಕ್ ಮಾಡಿ. ನಮ್ಮ ಕಡೆ ಪುಟಾಣಿ ಸಕ್ಕರೆನ ಕೊಡ್ತಾರೆ, ಬಾಯಿ ಸಿಹಿ ಮಾಡಬೇಕು ಅಂಥೇಳಿ. ಹಾಗೆ ಒಬ್ಬಟ್ಟಿನ ಊಟ ಕೂಡ ಮಾಡಿಸಿದ್ರು. ಆ ಕ್ಲಿಪ್ಪಿಂಗ್ಸ್ ತೊಗೊಳಕ್ಕಾಗಲಿಲ್ಲ, ಯಾಕಂದರೆ ಊಟ ಮಾಡ್ತಿದ್ದೆ. ಮುತ್ತೈದೆಯರಿಗೆ ಮುತ್ತೈತನ ಮಾಡಿ ಊಟ ಕೂಡ ಮಾಡಿಸ್ತಾರೆ. ಊಟ ಮಾಡೋ ಟೈಮ್ನಲ್ಲಿ ಅವ್ರಿಗೆ ಪ್ಲಾಸ್ಟಿಕ್ ತಟ್ಟೆಗಳನ್ನ ಬಳಸಬಾರ್ದು. ಯಾಕಂತಂದರೆ ಅವರು ಊಟ ಮಾಡಿರೋ ತಟ್ಟೆಗಳನ್ನ ನಾವು ಬಿಸಾಡ್ಬಿಡ್ತೀವಿ. ಸೊ ಹಾಗಾಗಿ ಬಿಸಾಡಬಾರ್ದು. ಯಾಕಂದರೆ ಸಾಕ್ಷಾತ್ ಮಹಾಲಕ್ಷ್ಮಿಯರೇ ನಮ್ಮನೆಗೆ ಬಂದು ಊಟ ಮಾಡ್ದ ಹಾಗೆ. ಸೊ ಹಾಗಾಗಿ ಅವ್ರು ಮಾಡಿರೋ ತಟ್ಟೆ, ಊಟ ಮಾಡಿರೋ ತಟ್ಟೆಗಳನ್ನು ನಾವು ಬಿಸಾಡದೆ ಆ ತಟ್ಟೆಗಳನ್ನು ವಾಶ್ ಮಾಡಿ ಅದೇ ತಟ್ಟೆಗಳನ್ನು ನಾವು ಕೂಡ ಬಳಸಬೇಕು. ಹಾಗಾಗಿ ಯಾವುದೇ ರೀತಿ ಪ್ಲಾಸ್ಟಿಕ್ ತಟ್ಟೆಗಳನ್ನ ಬಳಸಬಾರ್ದು ಅಂಥೇಳಿ ಅತ್ತೆ ಮಾತಾಡ್ಕೊಳ್ತಾಯಿದ್ರು. ಆ ಇನ್ಫಾರ್ಮೇಷನ್ ನನಗೆ ಗೊತ್ತಾಯಿತು. ಸೊ ನಿಮ್ಮ ಹತ್ರನೂ ಶೇರ್ ಮಾಡ್ಕೋಬೇಕು ಅಂಥೇಳಿ ಈ ವಿಷಯನ ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ಹೀಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತೀರಿ. ಇನ್ನು ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಇನ್ನು ಮುಂದಿನ ವ್ಲಾಗ್ಗಳಲ್ಲಿ ಆದಷ್ಟು ನಾನು ವಿಭಿನ್ನ ರೀತಿಯ ವ್ಲಾಗ್ಗಳನ್ನ ಮಾಡೋಕ್ಕೆ ಇಷ್ಟಪಡ್ತೀನಿ. ನಿಮ್ಮೆಲ್ಲರಿಗೂ ಈ ರೀತಿ ವ್ಲಾಗ್ಗಳು ಇಷ್ಟ ಆಗಿದೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಈ ಸರಿ ಅತ್ತೆ, ನಾನು, ನಿಖಿತಾ, ನೇತ್ರ ಎಲ್ಲರೂ 4 ಜನನೂ ಕಾಟನ್ ಸೀರೆ ಅಂದರೆ ಇಳಕಲ್ ಸೀರೆನೇ ಉಟ್ಕೊಂಡಿದ್ವಿ. ಯಾಕಂದರೆ ಮುತ್ತೈದೆತನಕ್ಕೆ ಇಳಕಲ್ ಸೀರೆ ಉಟ್ಕೋಬೇಕು ಅಂತ ಹೇಳ್ತಾರೆ. ಪ್ರತಿ ವಾರ ನಾವು ಅತ್ತೆ ಸೀರೆನೇ ಉಟ್ಕೊಂಡಿದ್ದು. ಅತ್ತೆ ಬ್ಲೌಸ್ಗಳು ಕೂಡ ನಮ್ಗೆ ಆಗುತ್ತೆ, ಅವರು ಕೂಡ ನಮ್ಮ ಸೈಜೇ ಇದ್ದಾರೆ. ಇನ್ನು ಈ ಸೀರೆಗಳು ಮಾತ್ರ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ನಾವು ಹೇಗೆ ಉಟ್ಕೋತೀವೋ ಹಾಗೆ ನೀಟಾಗಿ ಕುತ್ಕೊಳ್ತಿತ್ತು. ಎಲ್ಲ ಆದಮೇಲೆ ದೇವ್ರಿಗೆ ಆರತಿ ಬೆಳಗಿದ್ವಿ. ಅಲ್ಲಿ ಕೂಡ ಆರತಿ ಬೆಳಗಿ ಹಾಗೆ ನಮ್ಮನೆಗೂ ಬಂದು ನಮ್ಮನೇಲೂ ಅರಿಶಿನ ಕುಂಕುಮ ಎಲ್ಲ ತೊಗೊಂಡು ಮುತ್ತೈದೆತನ ಮಾಡಿ ಇಲ್ಲೂ ಕೂಡ ಮುತ್ತೈದೆಯರಿಗೆ ಊಟ ಮಾಡಿಸಿದ್ವಿ. ಹಾಗೆ ನಮ್ಮ ನೇಬರ್ಸ್ನು ಎಲ್ಲರನ್ನೂ ಅಕ್ಕಪಕ್ಕದವ್ರು ಇರೋರನ್ನೂ ಕೂಡ ಕರೆದಿದ್ವಿ. ಇನ್ನು ನಾವೆಲ್ಲನೂ ಆರತಿ ಬೆಳಗ್ಗೆ ಅಕ್ಷತೆನ ದೇವ್ರಿಗೆ ಹಾಕಿದ್ವಲ್ಲ, ಅದೇನ ನೋಡಿಬಿಟ್ಟು ಶ್ರೇಯಾನ್ ಮತ್ತು ಚಿರಾಗ್ ಕೂಡ ಮುತ್ತೈದೆಯರು ಹಾಗೆ ಬರೋದಿಲ್ಲ ಅಂತ ನಿಮ್ಗೆ ಮೊದಲೇ ಹೇಳಿದ್ದೆ. ಅಕ್ಕಿ ಮತ್ತು ಊದ್ಬತ್ತಿನ ತೊಗೊಂಡು ಬರ್ತಾರೆ, ಅದನ್ನು ದೇವ್ರ ಮುಂದೆ ತಂದು ಸುರಿದಿದ್ದಾರೆ. ಸೊ ಅದನ್ನೇ ತೊಗೊಂಡು ಅವರು ಅಕ್ಷತೆ ಅಂತೇಳಿ ಹಾಕ್ತಾಯಿದ್ರು. ಸೊ ಆ ಕ್ಲಿಪ್ಪಿಂಗ್ಸ್ ಕೂಡ ತೊಗೊಂಡೆ, ಫನ್ನಿ ಆಗಿರುತ್ತೆ ಅಂತ ಹೇಳಿ.
ಎಷ್ಟು ಹೇಳಿದ್ರು ಕೇಳಲ್ಲ. ನಾವು ಏನು ಮಾಡ್ತೀವೋ ಅದನ್ನೇ ಕೂಡ ಅವರು ಮಾಡೋಕ್ಕೆ ಇಷ್ಟಪಡ್ತಾರೆ. ಮಕ್ಕಳಂದ್ರೇ ಹಾಗೆ ಅಲ್ವಾ, ನಾವು ಏನು ಮಾಡ್ತೀವೋ ಅದನ್ನು ಕೂಡ ಅವರು ತುಂಬಾ ಸೂಕ್ಷ್ಮವಾಗಿ ಗಮನಿಸಿ ಅದನ್ನೇ ಅವರು ಮಾಡೋಕ್ಕೆ ಹೋಗ್ತಾರೆ. ಹಾಗಾಗಿ ಮಕ್ಕಳ ಮುಂದೆ ಏನೇ ಮಾಡೋಕ್ಕೆ ಹೋದರೂ ತುಂಬ ಹುಷಾರಾಗಿರಬೇಕು. lakshmi pooje ಮುಗೀತು ಇಲ್ಲಿಗೆ. ಎಲ್ಲ ವಾರಗಳ ಕಂಪ್ಲೀಟ್ ವಿಡಿಯೋನ ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಹಾಗೆ ನಾವು ಈ ಬಲ್ಪ್ಗಳನ್ನ ಚೇಂಜ್ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ. ಈ ರೀತಿ ಮಿಂಚೋ ಥರ ಬಲ್ಪ್ನ ತಂದು ಹಾಕಿದ್ರು. ಆದರೆ ದೇವರು ಡಾರ್ಕಾಗಿ ಕಾಣುತ್ತೆ, ಸ್ವಲ್ಪ ಬ್ರೈಟಾಗಿ ಕಾಣಲಿ ಅಂಥೇಳಿ ಮತ್ತೆ ಬೇರೆ ಬಲ್ಪ್ನ ತಂದು ಹಾಕ್ಸಿದ್ವಿ. ಇನ್ನು ನೆಕ್ಸ್ಟ್ ಡೇ ಮಾರ್ನಿಂಗ್ದು ವಿಡಿಯೋ ಇದು. ಯಾಕಂದರೆ ದೇವ್ರನ್ನ ಇಳಿಸ್ತಾ ಇದ್ದಾರೆ. ಯಾಕಂದ್ರೆ ತುಂಬ ದಿನ ಬಿಡೋದಿಲ್ಲ, ಅಂದರೆ ಬಿಡೋರು ಬಿಡ್ತಾರೆ 5 ದಿನ 3 ದಿನ ಅಂಥೇಳಿ. ಬಟ್ ನಾವು ಬಿಡೋಕ್ಕೋಗಲ್ಲ, ಯಾಕಂದರೆ ಮಕ್ಕಳಿದ್ದಾರೆ, ಸ್ವಲ್ಪ ಹೇಳಿದ್ರೆ ಮಿಸ್ಸಾಗಿ ಏನಾದರೂ ಆಗ್ಬಿಡುತ್ತೆ ಅಂಥೇಳಿ ಬೇಗನೆ ತೆಗೆದುಬಿಡ್ತಾರೆ ಅತ್ತೆ. ಈ ಎಲ್ಲ ಕಂಪ್ಲೀಟ್ ವೀಡಿಯೋಗಳು ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊತೀನಿ. ಸ್ವಲ್ಪ ತೋರಿಸಿದ್ದ ವೀಡಿಯೋಗಳು ತೋರಿಸಿದ ಆಚರಣೆಗಳನ್ನೇ ತೋರಿಸಿದ್ದೀನಿ. ಪ್ಲೀಸ್ ಬೇಜಾರು ಮಾಡ್ಕೋಬೇಡಿ, ಯಾಕಂದರೆ ನಾವು ಅದನ್ನೇ ಮಾಡೋದು, ಅದನ್ನೇ ತೋರಿಸೋದು, ಹಾಗಾಗಿ ಮಾಡಿದ್ದನ್ನು ತೋರಿಸಲೇಬೇಕು. ಹಾಗಾಗಿ ದೇವರ ಅಲಂಕಾರ ಅಷ್ಟೇ ವಾರದಿಂದ ವಾರಕ್ಕೆ ಡಿಫ್ರೆಂಟ್ ಆಗಿತ್ತು. ಅಷ್ಟು ಬಿಟ್ಟರೆ ಇನ್ನೆಲ್ಲ ಆಚರಣೆಗಳು ಸೇಮೇ ಇತ್ತು. ಬಟ್ ನಾನು ಪ್ರತಿ ವಾರ ಮಾಡೋದನ್ನು ನಿಮ್ಮ ಹತ್ರ ಶೇರ್ ಮಾಡಲೇಬೇಕು ಅಂತೇಳಿ ಅಲ್ಲಲ್ಲಿ ಒಂದೊಂದಷ್ಟು ಕ್ಲಿಪ್ಪಿಂಗ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಈ ಕಂಪ್ಲೀಟ್ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇನ್ನೂ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹೀಗೆ ಸಪೋರ್ಟ್ ಮಾಡ್ತೀರಿ. Thanks for watching.